ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಡೆಲ್ಲಿ ರಾಜಕಾರಣದಲ್ಲಿ ಜೋರು ಸದ್ದು ಮಾಡ್ತಿರುವಂತಹ ಒಂದು ವಿಷಯ, ಅದು ಕೂಡ ಕರ್ನಾಟಕ ಪಾಲಿಟಿಕ್ಸ್ಗೆ ಡೈರೆಕ್ಟ್ಲಿ ಕನೆಕ್ಟೆಡ್ ಮತ್ತು Siddaramaiah ನವ್ರಿಗೆ ಬರಸಿಡಿಲ್ನಂತಹ ಸುದ್ದಿಯೂ ಆಗತ್ತೆ ಇದು. Rahul Gandhi ಗೋಸ್ಕರ ತ್ಯಾಗ ಮಾಡೋದಕ್ಕೆ ಸಿದ್ಧ ಆಗೇ ಬಿಟ್ರ Siddaramaiah ನವರು? ಏನಿದು ಹಾಗಾದ್ರೆ AICC ಅಧ್ಯಕ್ಷ ಕುರ್ಚಿಯ ಬಿಗ್ ನ್ಯೂಸ್ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ Rahul Gandhi ಅವರನ್ನ ಖುಷಿ ಪಡಿಸೋದಕ್ಕೆ Siddaramaiah ನವರು ಎಲ್ಲ ಬಗೆಯ ಗಿಫ್ಟ್ಗಳನ್ನು ಕೊಡ್ತಿದ್ದಾರೆ. ಅದು ವೋಟ್ ಚೋರಿ ವಿಚಾರದಲ್ಲಿ ತನಿಖಾಸ್ತ್ರವನ್ನ ಎತ್ತಿರೋದ್ರಿಂದ ಹಿಡಿದು ಜಾತಿ ಗಣತಿ ಎಲ್ಲರ ವಿರೋಧದ ನಡುವೆಯೂ ಕಾನೂನು ತೊಡಕು ಎದುರಾಗತ್ತಾ ನೋಡೋಣ, ಆಮೇಲೆ ನಾನು ಮಾಡೇ ಮಾಡ್ತೀನಿ ಅಂತ ಅಖಾಡಕ್ಕೆ ಧುಮುಕಿರೋದಿರಬಹುದು. ಎಲ್ಲ ಬಗೆಯಿಂದ ನೋಡ್ತಾ ಇದ್ದೀವಿ. ಮತ್ತು Siddaramaiah ನವ್ರಿಗೆ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಇದು ಅನಿವಾರ್ಯ ಕೂಡ. Dkshivakumar ಅವರು ಒಂದು ಹಂತಕ್ಕಂತೂ ಬಹಳ ಆಸೆಯಲ್ಲಿದ್ದವರು, ಈಗ ಇದೇ ಪರಿಸ್ಥಿತಿಯಲ್ಲಿ ಮುಂದುವರೆದ್ರೆ ನಾನು ಕುರ್ಚಿ ಕನಸು ಕಾಣಕ್ಕಾಗಲ್ಲ ಅನ್ನೋ ಮಟ್ಟಿಗೆ ಅವರು ಜಿಗುಪ್ಸೆಗೆ ಜಾರಿರ್ತಾರೆ. ಅಷ್ಟು Siddaramaiah ನವರು ಹೈಕಮಾಂಡ್ಗೆ ಗಿಫ್ಟ್ ಮೇಲೆ ಗಿಫ್ಟ್ ಕೊಡ್ತಾನೆ ಇದ್ದಾರೆ. ಆದರೆ ಇದೆಲ್ಲಕ್ಕಿಂತ ಒಂದು ದೊಡ್ಡ ಗಿಫ್ಟನ್ನು Rahul Gandhi ಅವರು ಕೇಳ್ತಾರೆ, ಅದು ಪಕ್ಕ. ಬಿಹಾರ ಚುನಾವಣೆಯ ಮರುದಿನವೇ ಆದರೂ ಆಶ್ಚರ್ಯ ಇಲ್ಲ, ಕೆಲವು ತಿಂಗಳುಗಳ ಬಳಿಕ ಆದರೂ ಕೂಡ ಆಗಬಹುದು. ಆದ್ರೆ ಹಾಗೇ ಆಗತ್ತೆ. ಆ ಗಿಫ್ಟನ್ನು Siddaramaiah ನವ್ರು ಕೊಡಲೇಬೇಕಾಗತ್ತೆ ಅನ್ನೋದು ಡೆಲ್ಲಿ ಮೂಲಗಳಿಂದ ಕೇಳಿಬರ್ತಿರೋ ಸುದ್ದಿ. ಅದೇನಪ್ಪ ಅಂದ್ರೆ, Rahul Gandhi ಅವರು ಬಿಹಾರ ಚುನಾವಣೆಯ ಬಳಿಕ ಕೆಲವು ತಿಂಗಳುಗಳಲ್ಲಿ AICC ಅಧ್ಯಕ್ಷ ಕುರ್ಚಿಯನ್ನ ಏರಲಿದ್ದಾರೆ. ಪ್ರಿಯಾಂಕಾ ವಾದ್ರಾ ಅವರನ್ನು ಕೂರಿಸಲಾಗತ್ತಾ? Rahul Gandhi ಅವರು ಇನ್ನೂ ಸ್ವಲ್ಪ ವೇಟ್ ಮಾಡ್ತಾರಾ? ಇನ್ನೂ ಸ್ವಲ್ಪ ಅವ್ರ ಪಕ್ಷದ ಬೇರೆ ಜವಾಬ್ದಾರಿಗಳನ್ನು ನೋಡಿಕೊಂಡು ಪ್ರಿಯಾಂಕಾ ಗಾಂಧಿ ಅವರನ್ನು ಕೂರಿಸ್ತಾರಾ? ಇಲ್ಲ ನೇರವಾಗಿ Rahul Gandhi ಅವ್ರನ್ನ ಕೂರಿಸ್ತಾರಾ? ಇದೆರಡೇ ಆಪ್ಷನ್ ಕಾಣಿಸ್ತಾ ಇರೋದು ಈಗ. ಬದಲಾವಣೆಯಂತೂ ಶತಸಿದ್ಧ. AICC ಅಧ್ಯಕ್ಷರಾಗಿ ಗಾಂಧಿ ಫ್ಯಾಮಿಲಿಯ ಮುಖ ಬೇಕೇ ಬೇಕು. ರಾಷ್ಟ್ರವ್ಯಾಪಿ ಕಾಂಗ್ರೆಸ್ ಪಕ್ಷ ಬೇರೆ ರೀತಿಯಲ್ಲಿ ಮತ್ತೆ ಪರ್ಫಾರ್ಮ್ ಮಾಡಬೇಕು ಅಂದ್ರೆ ಅನ್ನೋದೊಂದು ಲೆಕ್ಕಾಚಾರ ಶುರುವಾಗ್ಬಿಟ್ಟಿದೆ ಕೈಪಾಳ್ಯದಲ್ಲಿ, ಅಂದ್ರೆ Rahul Gandhi ಪರ ಇರೋರಲ್ಲಿ. ಆ ಕಾರಣಕ್ಕೇನು ವಿರೋಧ ಅಸಮಾಧಾನ ಎದ್ದಿರೋದು ಮತ್ತೊಂದು ಕಡೆ ನೋಡ್ತಾ ಇದ್ದೀವಿ ನಾವು. ಸೊ Rahul Gandhi ಅಥವಾ ಪ್ರಿಯಾಂಕಾ ಗಾಂಧಿ ಅವರು ಯಾರೇ ಆಗಲಿ ಬಿಹಾರ ಚುನಾವಣೆ ಬಳಿಕ AICC ಅಧ್ಯಕ್ಷ ಕುರ್ಚಿ ಏರಬೇಕು ಅಂದ್ರೆ ಖರ್ಗೆ ಅವ್ರನ್ನ ಕೆಳಗಿಳಿಸ್ಬೇಕಾಗತ್ತೆ. ಅವರ ಅವಧಿ ಇನ್ನೂ ಒಂದು ವರ್ಷ ಇದೆ. ಮಧ್ಯದಲ್ಲೇ ಕೆಳಗಿಳಿಸಿದ್ರೆ ದಲಿತ ವಿರೋಧಿ ಸೀನಿಯರ್ ಮೋಸ್ಟ್ ಲೀಡರ್ಗೆ, ಮುತ್ಸದ್ದಿ ದಲಿತ ನಾಯಕನಿಗೆ ಅನ್ಯಾಯ, ಅವಮಾನ ಅಂತ ಅದು ಬಹಳ ದೊಡ್ಡ ಡ್ಯಾಮೇಜ್ ಆಗ್ಬಿಡುತ್ತೆ. ಯಾಕಂದ್ರೆ ಖರ್ಗೆ ಅವ್ರಿಗೆ ಪಟ್ಟ ಕಟ್ಟಿದ್ದು ಕೂಡ ಸುಮಾರು ಜನ ಎಲ್ಲ ಬೇಡ ಅಂದ ಮೇಲೆ ಅನ್ನೋ ಥರನೇ ಕೇಳಬಂತಲ್ವಾ. ಬಿಜೆಪಿಗೆಲ್ಲ ಕಾಲೆಳೆಯೋಕೆ ಅಸ್ತ್ರ ಆಯ್ತು, ಎಲ್ಲರೂ ಬಿಟ್ಟಿದ ಕಡೆ ಕೂರಿಸಿದ್ರು ಖರ್ಗೆ ಅವರನ್ನ ಅಂತ.
ಆಮೇಲೂ ಛತ್ರಿ ಹಿಡಿಯೋದ್ರಿಂದ ಹಿಡಿದು ನರೇಂದ್ರ modi ಅವರು ಏನೇನೆಲ್ಲ ಕಾಲು ಎಳೆದಿದ್ದಾರೆ, ಬಿಜೆಪಿ ಅವರು ಯಾವ್ಯಾವ ರೀತಿ ಅಟ್ಯಾಕ್ ಮಾಡಿದೆ, ಖರ್ಗೆ ಅವ್ರಿಗೆ ಅಲ್ಲಿ ಏನು ಸ್ಥಾನಮಾನ ಹೆಸರಿಗಷ್ಟೇ ಅನ್ನೋ ರೀತಿಯಲ್ಲಿ ಪದೇ ಪದೇ ನಡೀತಾನೆ ಇರುತ್ತೆ ಜಟಾಪಟಿ. ಈಗ ಖರ್ಗೆ ಅವ್ರನ್ನ ಕೆಳಗಿಳಿಸಿದ್ರಂತೂ ಪಕ್ಷಕ್ಕೆ ಅದು ನುಂಗಲಾರದ ತುತ್ತಾಗತ್ತೆ, ಹಂಗೆ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಏನು ಮಾಡೋದು? ಖರ್ಗೆ ಅವ್ರಿಗಿರೋ ಏಕೈಕ ಆಪ್ಷನ್ ಅದು ಕರ್ನಾಟಕ ಮುಖ್ಯಮಂತ್ರಿ ಕುರ್ಚಿ. ಸೊ ಬಿಹಾರ ಚುನಾವಣೆ ಮುಗಿತಾ ಇದ್ದ ಹಾಗೆ Rahul Gandhi ಅವರೇ ನೇರವಾಗಿ Siddaramaiah ನವ್ರಿಗೆ ಹೇಳಬಹುದು, ರಾಷ್ಟ್ರ ಮಟ್ಟದಲ್ಲಿ ಕೈಗೆ ಬಲ ತುಂಬಬೇಕು ಅಂದ್ರೆ ನೋಡಿ Siddaramaiah ನವರೇ, ನೀವೇನು ಮಾಡೋಕ್ಕಾಗಲ್ಲ, ಇದನ್ನು ಒಪ್ಕೊಳ್ಳೇಬೇಕು. ಮತ್ತೆ ನಿಮಗೂ ಗೊತ್ತು, ನೀವು CM ಆಗೋದಕ್ಕೆ ಖರ್ಗೆ ಅವರದ್ದು ಕೂಡ ಕೊಡುಗೆ ಇದೆ. ಅಂದ್ರೆ ಅವರು ಕೆಲವೊಂದ್ಸಲ ಪಟ್ಟು ಹಿಡಿದು ಕೂರೋ ಸಮಯದಲ್ಲೆಲ್ಲ ಬಿಟ್ಟು ಕೊಟ್ಟರು, ಹಠ ಹಿಡಿಲಿಲ್ಲ. Siddaramaiah ನವ್ರನ್ನ ಇಳಿಸಿ ನನ್ನೇ ಮಾಡಿ, ನನ್ನ ಸೀನಿಯಾರಿಟಿ ಮತ್ತೊಂದು ಅಂತ ಹಠ ಹಿಡಿಯದೆ ಹೈಕಮಾಂಡ್ ಮಾತಿಗೆ ಒಪ್ಪಿಕೊಂಡು ಸುಮ್ಮನಿದ್ದವರು, ನಿಷ್ಠೆಯನ್ನ ಮೆರೆದವರು ಖರ್ಗೆ ಸಾಹೇಬ್ರು. ಸೊ ಅವ್ರಿಗೋಸ್ಕರ ಬಿಟ್ಟುಕೊಟ್ರೆ ನಿಮ್ಗೇನು ಬೇಜಾರಾಗಲ್ಲ, ನಿಮ್ಗೆ ಬೇರೆಯವ್ರಿಗೆ ಬಿಟ್ಕೊಡೋಕೆ ಬೇಸರ. Dkshivakumar ಅಂತಂದ್ರೆ ಬೇಸರ ಆಗತ್ತೆ. ಆದ್ರೆ ಈಗ ನೋಡಿ ಎಷ್ಟೆಲ್ಲ ಪ್ಲಸ್ ಇದೆ ಇದರಲ್ಲಿ. ನೀವು ಬಿಟ್ಟುಕೊಟ್ಟಿದ್ದು ಹೌದಾದ್ರೆ ರಾಷ್ಟ್ರ ರಾಜಕಾರಣದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗತ್ತೆ. ಜೊತೆಗೆ ಖರ್ಗೆ ಅವರಿಗೆ ನೀವು ಅನ್ಯಾಯ ಮಾಡಿದ್ರಿ ಅನ್ನೋ ಥರದ ಆರೋಪ ಅದು ಇದೆಲ್ಲ ಇರುತ್ತಲ್ಲ ಒಳಗೊಳಗೆ, ಆ ಎಲ್ಲ ಆರೋಪಗಳನ್ನು ತಳ್ಳಿ ಹಾಕಿ ಅವ್ರಿಗೆ ಈ ವಯಸ್ಸಲ್ಲಿ ಒಂದು ದೊಡ್ಡ ಗಿಫ್ಟ್ ಕೊಟ್ಟಂಗಾಗತ್ತೆ, ಮುತ್ಸದ್ದಿ ನಾಯಕನಿಗೆ ಮಹಾಗೌರವ ಸಂದಂಗಾಗತ್ತೆ. ಅದ್ರ ಜೊತೆಗೆ ದಲಿತ ಮುಖ್ಯಮಂತ್ರಿಯ ಕೂಗಿಗೂ ಕೂಡ Siddaramaiah ನವರಿಂದಾಗಿ ಪರಿಹಾರ ಸಿಕ್ತು ಅಂತಾನೂ ಆಗತ್ತೆ. ನಿಮ್ಮ ಟೀಮ್, ನಿಮ್ಮ ಕ್ಯಾಂಪ್ ಯಾವತ್ತಿದ್ರೂ ಎಕ್ಸಿಟ್ ಆಗೋರ್ಗೆ ಬಾರ್ಗೇನಿಂಗ್ ಪವರ್ ಚೆನ್ನಾಗಿರುತ್ತೆ, ಅವ್ರು ಹೇಳಿದ್ದೆಲ್ಲ ಆಗತ್ತೆ. ಹಾಗಾಗಿ ಅವ್ರ ಟೀಮ್ಗೆಲ್ಲ ಚೆನ್ನಾಗಿ ಸ್ಥಾನಮಾನ ಕಲ್ಪಿಸ್ದಂಗೂ ಆಗತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋದ್ರಿಂದ Siddaramaiah ನವರೇ ಪಕ್ಷಕ್ಕೋಸ್ಕರ ನೀವು ಖರ್ಗೆ ಅವ್ರಿಗೋಸ್ಕರ ಈ ನಿರ್ಧಾರ ತಗೊಳ್ಬೇಕಾಗತ್ತೆ ಅಂತ ಹೇಳುವ ಎಲ್ಲ ಸಾಧ್ಯತೆ ಇದೆ. ಅಂತಹ ದಟ್ಟವಾದಂಥ ವಾತಾವರಣ ರಾಜ್ಯ ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಲಿದೆ ಅನ್ನೋದು ಕೇಳಿ ಬರ್ತಿರುವಂತಹ ಮಾಹಿತಿ. ಸೊ ಖರ್ಗೆ ಅವರಿಗೆ Rahul Gandhi ಅವರೇ ಪಟ್ಟ ಕಟ್ಟಲಿದ್ದಾರೆ. ಅದಕ್ಕಾಗಿ Siddaramaiah ನವರು ದಾರಿ ಕ್ಲಿಯರ್ ಮಾಡಿಕೊಡ್ಲೇಬೇಕಾಗತ್ತೆ. ಅಲ್ಲಿಗೆ Siddaramaiah ನವರು ಅತಂತ್ರ ಆಗ್ತಾರೆ, Dkshivakumar ಅವ್ರಿಗೂ ಕೂಡ ಬಾಗಿಲು ಬಂದಾಗತ್ತೆ. ಮೋಸ್ಟ್ಲಿ ಆ ಥರ ಆದ್ರೆ ಅವರು ಹೇಳಿದ್ರಲ್ಲ ಹಿಂದೆ ಎಲ್ಲ, ಖರ್ಗೆ ಅವರೇ ಬರ್ತಾರೆ ಅಂದ್ರೆ ನಾನು ಒಪ್ಕೊಳ್ತೀನಿ, ಅದು ಬಿಟ್ಟು ಬೇರೆ ಯಾರ ಹೆಸರಾದ್ರೂ ಅದಕ್ಕೆ ಸುತ್ತಾರಾಮ್ ಒಪ್ಪಲ್ಲ, ಬೇರೆನೇ ಆಗಿ ಹೋಗತ್ತೆ, ಬೇರೆನೇ ಆಗಿ ಹೋಗತ್ತೆ ಪಕ್ಷದಲ್ಲಿ ಅನ್ನುವಂಥ ಪರೋಕ್ಷ ಸಂದೇಶ ರವಾನಿಸಿದ್ದಾರೆ. ಅದಕ್ಕೂ ಇದೇ ಮದ್ದು ನೋಡಿ ಹೈಕಮಾಂಡ್. ಈಗ Siddaramaiah ನವರು ಜಪ್ಪಯ್ಯ ಅಂದ್ರೂ ಬಿಡಲ್ಲ ಅಂತ 5 ವರ್ಷ ಹಿಡಿದು ಕೂತ್ಕೊಂಡ್ರೆ Dkshivakumar ಅವ್ರು ಏನ್ ಬೇಕಾದ್ರೂ ಮಾಡಬಹುದು. ಅದರ ಸುತ್ತಾನೆ ಅಲ್ವಾ ಈಗ ಚರ್ಚೆ ಆಗ್ತಿರೋದು. ಜಾತಿ ಗಣತಿಯಲ್ಲಿ Dkshivakumar ಅವ್ರಿಗೆ ಆಘಾತ, ಎಲ್ಲಾ ಕಡೆ ಆಘಾತ ಅಂದ್ರೆ ಸುಮ್ಮನಿರೋಕ್ಕಾಗತ್ತ? ಅವರು ಏನ್ ಬೇಕಾದ್ರೂ ಮಾಡಬಹುದು. ಸೊ ಅದು ಕಾಂಗ್ರೆಸ್ ಕಾಸ್ಟ್ಲಿ ಆಗುತ್ತೆ. ಅವ್ರೊಂದು 25-30 ಜನ MLAಗಳನ್ನು ಕರ್ಕೊಂಡು ಹೋದ್ರೆ ಏನ್ ಮಾಡೋದು? ಅದು ಟೆನ್ಷನ್ ಕಾಂಗ್ರೆಸ್ಗಿದೆ. ಸೊ ಎಲ್ಲದಕ್ಕೂ ಪರಿಹಾರ Kharge ಅವ್ರನ್ನ ಕೂರಿಸೋದು. Siddaramaiah ನವ್ರನ್ನ ಇಳಿಸಿದ್ರೆ ಸುಮ್ಮನಿರಲ್ಲ, ಅವ್ರ ಟೀಮು ಸರ್ಕಾರ ಬೀಳ್ಸತ್ತೆ. Dkshivakumar ಅವರು ಕೊಡ್ಲಿಲ್ಲ ಅಂದ್ರೆ ಅವರು ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಇಬ್ಬರ ಜಗಳದಲ್ಲಿ ಖರ್ಗೆ ಅವರಿಗೆ ಪಟ್ಟ ಕಟ್ಟೋದು ಎಲ್ಲ ಬಗೆಯಲ್ಲೂ ಪಕ್ಷಕ್ಕೂ ಸೇಫು, ಅಧಿಕಾರನೂ ಉಳಿಯತ್ತೆ, ಸರ್ಕಾರ ಬಿದ್ದು ಹೋಗಲ್ಲ, ಹಾಗೆ ಪಕ್ಷದ ಭವಿಷ್ಯ ದೇಶವ್ಯಾಪಿ ಬೆಳಗೋದಿಕ್ಕೂ ಇದು ಅನಿವಾರ್ಯ ಅನ್ನೋದು ಈಗ Rahul Gandhi ಅವರ ಫಾರ್ಮುಲಾ. ಹೇಳಿ ಕೇಳಿ Dkshivakumar ಅವ್ರ ಮೇಲೆ Rahul Gandhi ಅವ್ರಿಗೆ ಎಷ್ಟಂದ್ರೂ ಸ್ವಲ್ಪ ಇರಿಸ್ಮುರ್ಸಿದೆ, ಅಷ್ಟು ಸುಲಭವಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗಿಲ್ಲ. ಸೋನಿಯಾ ಗಾಂಧಿ ಅವರ ಪೂರ್ಣ ಆಶೀರ್ವಾದ DK ಅವ್ರ ಮೇಲೆ ಇದ್ರೂ ಕೂಡ. ಸೊ Dkshivakumar ಅವ್ರಿಗೆ ಮುಂದಿನ ಚಾನ್ಸ್ ಕೊಟ್ಟು ಈಗ ಖರ್ಗೆ ಅವರನ್ನ ಪ್ರತಿಷ್ಠಾಪಿಸೋದು ಬಹುತೇಕ ಫಿಕ್ಸ್ ಅನ್ನೋ ರೀತಿಯಲ್ಲಿ ಕೇಳಿ ಬರ್ತಿದೆ. AICC ಅಧ್ಯಕ್ಷ ಸ್ಥಾನವನ್ನ ಗಾಂಧಿ ಫ್ಯಾಮಿಲಿಯ ಕುಡಿ ಅಲಂಕರಿಸೋದು ಪಕ್ಕಾ ಆಗಿರೋದ್ರಿಂದಾಗಿ ಬಿಹಾರ ಚುನಾವಣೆಯ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಶುರುವಾಗತ್ತೆ ಬೆಳವಣಿಗೆ, ಅಲ್ಲೋಲ ಕಲ್ಲೋಲ. ಬಿಹಾರ ಎಲೆಕ್ಷನ್ ಸೋಲು ಗೆಲುವಿನ ಮೇಲೂ ಇದು ನಿರ್ಧಾರ ಆಗಬಹುದು. ಬಿಹಾರದಲ್ಲಿ ಸೋತ್ರೆ ಸ್ವಲ್ಪ ದಿನ ಮತ್ತೆ Rahul Gandhi ಅವ್ರ ನಾಯಕತ್ವಕ್ಕೆ ಮಂಕ್ ಬಡಿಯತ್ತೆ, ಆಗ ಪ್ರಿಯಾಂಕಾ ಗಾಂಧಿ ಕೂರ್ಸೋಣ ಅಂತ ಅಂದುಕೊಳ್ಬಹುದು ಹೆಚ್ಚಂದ್ರೆ. ಅದಕ್ಕೆ ಅವ್ರು ಎರಡು ಆಪ್ಷನ್ ಇಟ್ಕೊಂಡಿದ್ದಾರೆ. ಬಿಹಾರ ಸೋತ್ರೇನು ಗೆದ್ರೇನು ಅಂತ ಇರತ್ತಲ್ಲ, ಗೆದ್ದು ಬಿಟ್ರಂತೂ ಮೈತ್ರಿಯಲ್ಲಿ ಖಂಡಿತವಾಗಿಯೂ Rahul Gandhi ಅವ್ರು ಕೂತೇ ಬಿಡ್ತಾರೆ, ಸೋತ್ರೆ ಪ್ರಿಯಾಂಕಾ ಗಾಂಧಿ ಆದ್ರೂ ಕೂರ್ಬೇಕು ಅನ್ನುವಂಥದ್ದಿರೋದ್ರಿಂದಾಗಿ ಈಗ ಕೈಪಾಳ್ಯದಲ್ಲಿ ಢಾವ ಢಾವ ಶುರುವಾಗೇ ಬಿಟ್ಟಿದೆ Karnataka Congress ನಲ್ಲಿ. ಎನಿ ಟೈಮ್ ಈ ಸುದ್ದಿ ಬಂದು ಅಪ್ಪಳಿಸಬಹುದು. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಕೂಡ ತುಂಬಾ ಹುಷಾರಾಗಿ ನೋಡ್ತಾ ಇದೆ. ಇಲ್ಲ ಅಧ್ಯಕ್ಷರ ಕುರ್ಚಿ ಭದ್ರ ಮಾಡ್ಕೊಳ್ಳೋದು, ತಮ್ಮಲ್ಲಿರೋ ಏನು ಸಮಸ್ಯೆ, ಒಗ್ಗಟ್ಟಿನ ಸಮಸ್ಯೆ ಎಲ್ಲ ಸರಿ ಮಾಡ್ಕೊಂಡು ಸದ್ಯಕ್ಕೆಲ್ಲ ಸುಮ್ಮನಿರಿ, ಏನೋ ಆಗ್ತಿದೆ ಏನೋ ಆಗ್ತಿದೆ ಇನ್ನೆರಡು ತಿಂಗಳಲ್ಲಿ ಅದು ನೋಡ್ಕೊಂಡು ನಾವು ಮುಂದೆ ಮೂವ್ ಮಾಡೋಣ ಅನ್ನೋ ರೀತಿ ಬಿಜೆಪಿ ಹೈಕಮಾಂಡ್ ಕರ್ನಾಟಕ ಬಿಜೆಪಿಲೆಲ್ಲ ರಿಪೇರಿ ಮಾಡೋಕೆ ಶುರು ಮಾಡಿರೋದು ಇದಕ್ಕೇನೆ. ಒಂಚೂರು ಹೆಚ್ಚು ಕಡಿಮೆ ಆದರೂ ಅವಕಾಶ ಓಪನ್ ಆಗ್ಬಿಡುತ್ತೆ ನಮಗೆ ಅಂತ, ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದಕ್ಕೂ ಖರ್ಗೆ ಅವರು ಆಯ್ಕೆ ಆಗ್ತಾರೆ ಹೈಕಮಾಂಡ್. ಇದು ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.